ಈಗಲಿನ ಫುಡ್ ತಿಂದವರಿಗೆ ಇದ್ರ ಧೂಳು ಆಗೋದಿಲ್ಲ, ಭತ್ತದ ಧೂಳು ಎಲರ್ಜಿ.
ಹ್ಮ್ ಹ್ಮ್ ಓಹೋ ಹೋ. ಹ್ಮ್
ನಮ್ಗೆಲ್ಲ ಮುಂಚೆ ಅದ್ರಾಗೆ ಮುಳ್ಕೊಂಡಿದ್ದದ್ದ, ಹಂಗಕ್ಕೂ ಎಂತ ಆಗ್ತಿಲ್ಲ, ಯಾವ ಎಲರ್ಜಿಯೂ ಇಲ್ಲ.
ಹ್ಮ್ ಹ್ಮ್ ಯಾವ ಎಲರ್ಜಿಯೂ ಇಲ್ಲ. ಹ್ಮ್ ಹ್ಮ್
ಮುಂಚೆ ಮನೆಯಲ್ಲಿ ನಾಲ್ಕು ಜನ ಇದ್ರೆ ಒಂದೂವರೆ ಎರಡು ಕೆ ಜಿ ಅಕ್ಕಿ ಖಾಲಿ ಆಗ್ತಿತ್ತು ಊಟಕ್ಕೆ.
ಹ್ಮ್ ಹ್ಮ್ ಹ್ಮ್
ಈಗ ನಾಲ್ಕು ಜನ ಇದ್ರೆ ಹತ್ರ ಹತ್ರ ಅರ್ಧ ಕೆ ಜಿ ಅಕ್ಕಿ ಇದ್ರೆ ಎಲ್ಲ ಊಟ ಆಯ್ತು.
ಹ್ಮ್ ಹ್ಮ್ ಹ್ಮ್
ಸಾಧಾರಣ ಮೂವತ್ತ ಮೂವತ್ತೈದು ವರ್ಷದ ಹಿಂದೆ ಎಲ್ಲರ ಮನೆಯಲ್ಲೂ ಇದ್ದಿತ್ತು, ಇದನ್ನು ಮಾಡ್ತಿದ್ರು.
ಹ್ಮ್ ಹ್ಮ್
ಈಗ ಎಲ್ಲ ನಾವೀಗ ಕಂಪ್ಯೂಟರ್ ಹಿಡ್ಕೊಂಡ ಈ ಎಲ್ಲ ದೇಶನ ಕಾಣತ್ತಲ್ಲ, ಆ ರೀತಿ ಪರಿಸ್ಥಿತಿ ಬಪ್ಪ ಹೋಗಿ ಇದೆಲ್ಲ ನಶಿಸಿ ಹೋಗ್ತಾ ಇದ್ದದ್ದು.
ಹ್ಮ್ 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 ಓಹೋ ಹೋ. ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಭತ್ತದ ತಿರಿ ಅಂತ ನೀವು ಕೇಳಿದಿರ. ಈಗಿನ ಮಕ್ಕಳಿಗಂತೂ ಅದರ ಪರಿಚಯ ಪ್ರಾಯಶಃ ಇರ್ಲಿಕ್ಕಿಲ್ಲ, ಆದ್ರೆ ಹಿರಿಯರಿಗಂತೂ ಖಂಡಿತ ಇದ್ದೇ ಇದೆ. ಆ, ಭತ್ತದ ಮುಡಿ ಗೊತ್ತಲ್ಲ, ಹಲವಾರು ಭತ್ತದ ಮುಡಿಗಳನ್ನ ಒಟ್ಟು ಮಾಡಿ ಸುಂದರವಾಗಿ ಶೇಖರಣೆ ಅಥವಾ ಸಂಗ್ರಹ ಮಾಡಿ ಇಡುವಂತಹ ರೀತಿಗೆ ಭತ್ತದ ತಿರಿ ಅಂತ ಹೇಳ್ತಾರೆ. ಆ, ಹಿಂದಿನ ಕಾಲದಲ್ಲಿ ಈ ಭತ್ತದ ತಿರಿ ಹಲವಾರು ಮನೆತನದ ಪ್ರತೀಕ ಕೂಡ ಆಗಿತ್ತು. ಆದ್ರೆ ಆಧುನಿಕತೆಯ ಭರಾಟೆಗೆ ಸಿಕ್ಕಿ ಈ ಸಂಪ್ರದಾಯ ಈಗ ಕಣ್ಮರೆ ಆಗ್ತಾ ಇದೆ. ಆದ್ರೆ ಉಡುಪಿ ಜಿಲ್ಲೆಯ ಬಾರ್ಕೂರಿನ ಕೂಡ್ಲಿ ಶ್ರೀನಿವಾಸ್ ಉಡುಪರ ಮನೆ ಅಂಗಳದಲ್ಲಿ ಇನ್ನೂರು ಮುಡಿಯ ಭತ್ತದ ತಿರಿ ಇದೆಯಲ್ಲ, ಇದು ಎಲ್ಲರ ಗಮನವನ್ನ ಸೆಳೀತಾ ಇದೆ. ಇದರ ಹಿನ್ನೆಲೆ ಏನು, ಇದರ ವಿಶೇಷತೆ ಏನು, ಮತ್ತೆ ತಲತಲಾಂತರಗಳಿಂದ ಅವರು ಯಾವ ರೀತಿ ಇದನ್ನ ಮುನ್ನಡೆಸ್ಕೊಂಡು ಬರ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ ಈ ವಿಡಿಯೋದಲ್ಲಿ.
ನಮಸ್ಕಾರ, ನಾನು ಶ್ರೀನಿವಾಸ ಉಡುಪ ಅಂತ, ಬಾರ್ಕೂರು ಕೂಡ್ಲಿ.
ಹ್ಮ್
ನಾವು ಇದೊಂದು ಪರಂಪರಾಗತವಾಗಿ ಮಾಡ್ಕೊಂಡು ಬಂದಂಥ ಕುಲಕಸ್ ಕುಲಕಸ್ಬು ಒಂದು ಹೇಳಕ್ಕೆ ಮುಂಚಿನಿಂದ ನಡೀತಾ ಬಂದ ಪರಿಪಾಠ.
ಹ್ಮ್ ಹ್ಮ್ ಹ್ಮ್
ನಾವು ಒಂದು ಸ್ವಲ್ಪ ಮುಂಚೆ ಅಂದರೆ ಈಗ ಸ್ವಲ್ಪ ಬೇರೆ ಬೇರೆ ಅನುಕೂಲ ಎಲ್ಲ ಇತ್ತು, ಬೇರೆ ಬೇರೆ ವ್ಯವಸ್ಥೆ ಇತ್ತು. ಆದರೆ ನಾವು ಮೂಲತಃ ಕೃಷಿಯನ್ನೇ ನಂಬಿದವರು.
ಹ್ಮ್ ಕರೆಕ್ಟ್.
ನಮ್ಮ ತಂದೆ ಅವರ ತಂದೆ ಕಾಲದಿಂದ ಇದನ್ನೇ ಮಾಡ್ತಾ ಬಂದವರು.
ಓಕೆ.
ನಾವು ಈಗಲೂ ನಮ್ಮ ಪೂರ್ವಜರು ಮಾಡ್ತಿದ್ದ ಬೇಸಾಯವನ್ನು ಯಾವುದನ್ನು ಕಮ್ಮಿ ಮಾಡಲ್ಲ, ಅದನ್ನು ಮಾಡ್ತಾ ಉಂಟು.
ಓಕೆ.
ಮತ್ತು ಈ ತಿರಿ ಕಟ್ಟೋದು, ಈ ಭತ್ತವನ್ನು ಸ್ಟೋರ್ ಮಾಡೋದಂತ ಅಂದರೆ ಸಂಗ್ರಹ ಮಾಡಿ ಇಡಲಿಕ್ಕೆ ಎಲ್ಲ ಈಗ ಎಲ್ಲ ಏನಾಯ್ತಂದರೆ ಆಚಿನ ಗದ್ದೆ ಕೊಯ್ದ ಕೂಡಲೇ ಮನೆಗೂ ತರೋದಿಲ್ಲ, ಸೀದಾ ಮಿಲ್ಲಿಗೆ ಕಳಿಸ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಆದರೆ ನಾವು ಯಾವಾಗಲೂ ಈ ರೀತಿ ಮಾಡೋದಿಲ್ಲ.
ಹ್ಮ್ ಹ್ಮ್
ನಮ್ಮ ಮನೆಯಿಂದ ತಂದು ಅದನ್ನು ಭತ್ತವನ್ನು ಒಣಸಿ ನಂತರ ಸಂಗ್ರಹ ಮಾಡಿಡು.
ಹ್ಮ್ ಹ್ಮ್
ಚೀಲಲ್ಲಿ ಹಾಕಿ ಇಟ್ಟರೆ ಹತ್ತ.
ಹ್ಮ್ ಹ್ಮ್
ಮುಂಚೆ ಚೀಲಲ್ಲಿ ಹಾಕಿ ಇಡುತ್ತಿರಲಿಲ್ಲ, ಚೀಲುವೆಗೆ ಭಾಳ ಕಷ್ಟದ ಕಾಲದಲ್ಲಿ.
ಹ್ಮ್ ಹ್ಮ್ ಹ್ಮ್
ಈ ಭತ್ತದ ಬೈ ಹುಲ್ಲಿನಿಂದಲೇ ತಿರಿ ಎಂಬ ಕಣಜವನ್ನು ಮಾಡ್ತಿತ್ತ, ಅದನ್ನು ಈಗಲೂ ಮಾಡ್ತಾ ಇತ್ತು.
ಕರೆಕ್ಟ್.
ಯಾಕೆ ಇದಕ್ಕೆ ಖರ್ಚು ಸ್ವಲ್ಪ ಜಾಸ್ತಿ ಆಗ್ತ, ಯಾಕೆ ಮಾಡ್ತಾ ಇದ್ರೆ ಭತ್ತ ಅಷ್ಟು ಒಳ್ಳೆ ರೀತಿಯಲ್ಲಿ ಇರ್ತದೆ.
ಹ್ಮ್ ಹ್ಮ್ ಓಕೆ.
ನಾವು ಸಾಧಾರಣ ನವೆಂಬರ್ ಎಂಡ್ ಒಳಗೆ ತಿರಿಯನ್ನು ಕಟ್ತೇವೆ.
ಹ್ಮ್ ಹ್ಮ್
ನಂತರ ಅದನ್ನ ಮೇ ಒಂದಕ್ಕೆ ಅದನ್ನ ಒಂದೇ ಸಲ ತೆಗಿತೇವೆ.
ಹ್ಮ್
ಮುಂಚೆ ಎಲ್ಲ ಬೇಕಾದಂಗೆ ತೆಗಿತಿತ್ತು, ಈಗ ಒಂದೇ ಸಲ ತೆಗೆದು ನನ್ನ ಆ ಆ, ಅಕ್ಕಿ ಮಾಡೋಕೆ.
ಓಕೆ. ಹ್ಮ್ ಹ್ಮ್
ಈಗ ಒಂದು ಮೂರು ವರ್ಷದಿಂದ ಅಕ್ಕಿಯನ್ನು ಮಾಡೋದಿಲ್ಲ, ಇದನ್ನು ಬೀಜಕ್ಕಾಯಿಯೇ ಉಪಯೋಗಿಸ್ತಾ ಇದ್ದೇವೆ.
ಓಕೆ.
ಅಂದ್ರೆ ಭತ್ತವನ್ನು ಸೆಲೆಕ್ಟ್ ಮಾಡಿ ಬೀಜಕ್ಕಾಯಿ ಮಾಡ್ತಾ ಇತ್ತು.
ಓಕೆ ಉಡುಪ್ರೆ, ಈಗ ಇದ್ರ ಒಳಗೆ ಎಷ್ಟು ಕೆಜಿ ಭತ್ತ ಇರ್ಬೋದು ನಿಮ್ ಪ್ರಕಾರ?
ಹ. ಆ, ಇದ್ ಆ, ಈ ವರ್ಷ ಇದ್ರಾಗೆ ಸಾಧಾರಣ ಎಪ್ಪತ್ತರಿಂದ ಎಪ್ಪತ್ತೈದು ಕ್ವಿಂಟಾಲ್ ಭತ್ತ ಇತ್ತು.
ಓಕೆ.
ಆ ಮುಂಚೆ ಮೊದ್ಲ ಆ, ಒಂದ್ ನಾಲ್ಕು ವರ್ಷದ ಹಿಂದೆ ನೂರಿಪ್ಪತ್ತು ನೂರ ಮೂವತ್ತು ಕ್ವಿಂಟಾಲಿನ ಭತ್ತ ಮಾಡ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಒಂದ್ ಸ್ವಲ್ಪ ಈ ಬೇಸಾಯಕ್ಕೆ ಎರಡನೇ ಬೆಳೆಗೆ ಬೀಜವನ್ನ ಎಲ್ಲ ಕೊಡೋಕೆ ಅಭ್ಯಾಸ ಮಾಡಿದ್ರೆ ಮೇಲೆ ಮೂರು ವರ್ಷದಿಂದ, ಅಂದ್ರೆ ಭತ್ತ ಕೊಟ್ರೆ ನಮಗೆ ಪೂರೈಸೋದಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ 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 ಹ್ಮ್
ಭತ್ತವನ್ನ ಸೇಲ್ ಮಾಡಿದ್ರೆ ಆ ಬೀಜ ಒಳ್ಳೇದ್ ಮಾಡಿ ಕೊಡುತ್ತೆ.
ಹ್ಮ್ ಹ್ಮ್.
ಆ ಬೀಜಕ್ಕೊಂದು ನಲವತ್ತು ಮೂವತ್ತು ಮೂವತ್ತೈದು ನಲವತ್ತು ಕ್ವಿಂಟಾಲ್ ಬೀಜ ಬೇರೆ ಈಗ ಸೇಲ್ ಆಯ್ತು.
ಹ್ಮ್ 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 ಹ್ಮ್
ಯಾವುದು ಎರಡನೇ ಬೆಳೆಗೆ. ಆ, ಮುಂಚೆ ಅಂತ ಅದನ್ನೆಲ್ಲ ಒಟ್ಟು ಮಾಡಿ ಇಡ್ತಿತ್ತು ಅಕ್ಕಿ. ನಮಗ್ ಮನೆಗ್ ಬೇಕಾ ಫಸ್ಟ್ ಬೀಜ ಮಾತ್ರ ರೆಡಿ ಮಾಡಿ ಇಡ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಈಗ ಬಾಕಿ ಕೊಡ್ಲಿಕ್ಕೆ ಬೀಜವನ್ನೇ ಕೊಡುದು.
ಹ್ಮ್ ಹ್ಮ್
ಅಂದ್ರೆ ಬೀಜ ಕೊಟ್ರೆ ನಮ್ಗೆ ಒಂದು ಏಳು ರೂಪಾಯಿ ಹೆಚ್ಚು ಸಿಕ್ಕತ್ತೆ ಭತ್ತದಕ್ಕಿಂತ.
ಓಕೆ.
ಅಂದ್ರೆ ಲೆಕ್ಕ ಹದಿನೈದು ರೂಪಾಯಿ ಹೆಚ್ಚು ಸಿಕ್ಕತ್ತೆ ಭತ್ತಕ್ಕೂ ಬೀಜಕ್ಕೂ.
ಹ್ಮ್ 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 ಹ್ಮ್
ಆದ್ರೆ ಏ- ಮತ್ತೊಂದು ಏಳು ಎಂಟು ರೂಪಾಯಿ ಖರ್ಚು ಹೊತ್ತು.
ಹ್ಮ್.
ಭತ್ತವನ್ನು ಕ್ಲೀನ್ ಮಾಡಿ ಡ್ರೈ ಮಾಡಿ ಒಳ್ಳೆ ರೀತಿಯಲ್ಲಿ ಕ್ಲೀನ್ ಮಾಡಿ ಮತ್ತೆ ಅದನ್ನ ಚೀಲ ಮಾಡಿ ಪ್ಯಾಕೆಟ್ ಪ್ಯಾಕೆಟ್ ಮಾಡಿ ಕೊಡುದು.
ಹಾ. ನಿಮ್ಮ ನಿಮ್ ನಿಮ್ಮ ಅಂಗಳದಲ್ಲಿ ಇದು ಎಷ್ಟು ವರ್ಷಗಳಿಂದ ನಡ್ಕೊಂಡ್ ಬಂದಿದೆ ಉಡುಪ್ರೆ?
ಇದು ಈ ಅಂಗಳಲ್ಲಿ ಈಗ ಒಂದು ಮ- ಸಾಧಾರಣ ಒಂದು ಮೂವತ್ತು ವರ್ಷದಿಂದ.
ನಿಮ್ಮ ತಲತಲಾಂತರ ಅಂದ್ರೆ ನಿಮ್ ತಂದೆ ಅವ್ರ ತಂದೆಯವರೆಲ್ಲ?
ಹಾ, ಈ ಅಂಗಳದಲ್ಲಿ.
ಹಾ.
ಮುಂಚೆ ಇಷ್ಟು ದಡ್ಡಕ್ಕಿರಲ್ಲ ಅಂಗಳ, ಒಳಗಿದೀತ.
ಹ್ಮ್ ಹ್ಮ್
ತಲೆ ತಲಾಂತರದಿಂದ ಯಾವ ವರ್ಷವೂ ತಿರಿ ಇಲ್ದಿದ್ದ ವರ್ಷ ಇಲ್ಲ.
ಆಹಾ.
ನಾವು ಸಾಗುವಳಿ ಶುರು ಮಾಡ್ದಲ್ಲಿಂದ ತಿರಿ ಇಲ್ಲ. ನಾನೇ ಈಗ ನಲವತ್ನಾಲ್ಕನೇ ವರ್ಷದ ತಿರಿ ಇದೆ.
ಓಕೆ ಓಕೆ
ನಲವತ್ನಾಲ್ಕು ವರ್ಷ ಆಯ್ತು ಇಲ್ಲಿ ತಿರಿ ಕಟ್ಲಿಕ್ಕೆ ಶುರು ಮಾಡಿ.
ಈ ತಿರಿ ಕಟ್ಟುವ ಕೌಶಲ್ಯದ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಆ ತಿರಿ ಆ, ಇದು ಬಹಳ ಸುಲಭಲ್ಲೇ ಆಪ್ ಕೆಲಸ ಅಲ್ಲ ಒಟ್ಟ.
ಹ್ಮ್
ಅಂದ್ರೆ ಒಂಥರ ನ್ಯಾಕ್ ನ್ಯಾಕ್ ಅಂದ್ರೆ ಒಂದೇ ಲೆಕ್ಕ ಹೋಗ್ಬೇಕು.
ಹ್ಮ್. ಹ್ಮ್
ಇದಕ್ಕೆ ಮೇನ್ ಮೂಲ ಆಧಾರ ಬುಡದಲ್ಲಿ ಒಂದು ಜ- ಇದೆ ಚಂಡೆ ಅಂತ ಮಾಡತ್ತೆ, ಹುಲ್ಲು ಬೈ ಹುಲ್ಲಿದೆ ಚಂಡೆ.
ಹ್ಮ್ ಹ್ಮ್ ಹ್ಮ್
ಇದು ನಮ್ಗೆ ಫೌಂಡೇಶನ್ ಅಂತ್ರಲ್ಲ, ಅದೇ ಲೆಕ್ಕ.
ಹ್ಮ್ ಹ್ಮ್ ಹ್ಮ್
ಅದ್ರ ಮೇಲೆ ನಾವು ಐದು ಕೋಲು ಸಣ್ಣ ಸಣ್ಣ ಕೋಲು ಹುಗ್ದ ಸುತ್ತಲೂ ಒಂದು ಬಳ್ಳಿ ಇಟ್ಕೊಂಡ ಈ ಬೈ ಹುಲ್ಲನ್ನು ಸ್ಟ್ರೈಟ್ ನಡ್ತಾ ಹೊತ್ತ ಅದ್ರ ಒಳಗೆ ಭತ್ತ ಹಾಕತ್ತ.
ಹ್ಮ್ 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 ಹ್ಮ್
ಭತ್ತ ಹಾಕಿದ ಹಾಗೂ ಅದಕ್ಕೆ ಒಳಗೆ ಈ ರೋಪನ್ನ ಬಿಗಿತಾ ಹೋಗ್ತದೆ ಹೆರ್ಗಿಂದ ಬಳ್ಳಿ ಬಳ್ಳಿ ಸುತ್ತ ಹೋಗಿ ನಂತರ ನಮಗೆ ಎಷ್ಟು ಎತ್ತರ ಬೇಕೋ ಅಷ್ಟು, ಅಂದ್ರೆ ಭತ್ತದ ನಮ್ ಕೈಲಿ ಎಷ್ಟು ಭತ್ತ ಇತ್ತೋ ಅದಕ್ಕೆ ಸರಿಯಾಗಿ ಈ ಬುಡದ ವ್ಯ- ವ್ಯಾಸ ಹಿಡ್ಕಣತ್ತೆ.
ಹ್ಮ್. ಹ್ಮ್ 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 ಓಕೆ.
ಅದಕ್ಕೆ ನಾವು ಇಲ್ಲಿ ಹಳ್ಳಿಯಲ್ಲಿ ಇಂತಿಷ್ಟು ಮೆಟ್ಟಿನ ತಿರಿ ಇಂತಿಷ್ಟು ಮೆಟ್ಟಿನ ತಿರಿ ಅಂತ.
ಓ ರೈಟ್.
ನಾವಿದು ಏಳು ಮೆಟ್ಟಿನ ತಿರಿ, ಏಳು ಮೆಟ್ಟಿನ ತಿರಿಯಲ್ಲಿ ಮುನ್ನೂರ ಐವತ್ತು ಮುಡಿ ಭತ್ತ ಹಾಕೋಕತ್, ಅದಕ್ಕಿಂತ ಹೆಚ್ಚಾಗ್ತಿಲ್ಲ.
Okay. ರೈಟ್. ಈ ಇಷ್ಟು ದೊಡ್ಡ ತಿರಿಯನ್ನ ಕಟ್ಲಿಕ್ಕೆ ಉಡುಪ್ರೆ ಎಷ್ಟು ಆಳುಗಳು ಬೇಕು?
ಹಾ. ಇದಿಷ್ಟು ತಿರಿ ಕಟ್ಟಕ್ಕೆ ಮುಂಚಿನ ದಿವಸ ಮೂರ್ ಜನಿಗೆ ಒಪ್ಪತ್ತಿನ ಕೆಲಸ, ಮೂರ್ ಮೂರ್ ಗಂಟೆ ಕೆಲಸ ಮೂರ್ ಜನಿಗೆ.
ಓಕೆ. ಹ್ಮ್.
ಅದ ಚಂಡೆ ಮಾಡ್ಲಿಕ್ಕೆ.
ಹ್ಮ್ ಹ್ಮ್.
ಹ್ಮ್.
ಮಾರನೇ ದಿವಸ ಬೆಳಿಗ್ಗೆ ಆರು ಗಂಟೆ ಸ್ಟಾರ್ಟ್ ಮಾಡಿದರೆ ಸಣ್ಣ ಮೂರು ಗಂಟೆಗೆ ಈ ಕೆಲಸ ಕೈದಾತು.
ಹ್ಮ್ ಹ್ಮ್. ಓಹೋ!
ಎಂಟು ಜನ ಬೇಕು, ಎಂಟು ಮತ್ತೊಂದು ಎರಡು ಕ್ಲೀನಿಂಗಿಗೆ ಎರಡು ಲೇಡೀಸ್, ಇದು ಎಂಟು ಜನ ಗಂಡಸರು ಮತ್ತು ಎರಡು ಲೇಡೀಸ್ ಹೆಣ್ಣಾಳಿನ ಕೆಲಸ ಇದು
ಓಕೆ. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ. ಇಷ್ಟು ಚಂದ ಇದೊಂಥರ ಸಂಪ್ರದಾಯ ಅಂತಾನೂ ಹೇಳ್ಬೋದು.
ಸಂಪ್ರದಾಯ.
ಇದು ನಮ್ಮ ಸಂಸ್ಕೃತಿ ಅಂತಾನೂ ಹೇಳ್ಬೋದು.
ಹೌದು.
ಆದ್ರೆ ಇತ್ತೀಚಿನ ಕಾಲಘಟ್ಟದಲ್ಲಿ ಇದು ಮೋಸ್ಟ್ಲಿ ಇಲ್ಲ ಅಂತಾನೂ ಅನ್ಸ್ತದೆ ಅಲ್ವಾ? ಯಾಕಂತ ಅನ್ಸುತ್ತೆ ನಿಮ್ಗೆ?
ಆ ಇದು ಈಗಲಿನ ನಾವು ತಿಂಬ ಊಟ ಮಾಡುವುದೇ ಎಲ್ಲ ಅಂದ್ರೆ ಮುಂಚೆ ಮನೆಯಲ್ಲಿ ನಾಲ್ಕು ಜನ ಇದ್ರೆ ಒಂದೂವರೆ ಎರಡು ಕೆ ಜಿ ಅಕ್ಕಿ ಖಾಲಿ ಆಗ್ತಿತ್ತು ಊಟಕ್ಕೆ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ನಾಲ್ಕು ಜನ ಇದ್ರೆ ಹತ್ರ ಹತ್ರ ಅರ್ಧ ಕೆ ಜಿ ಅಕ್ಕಿ ಇದ್ರೆ ಎಲ್ಲ ಊಟ ಆಯ್ತು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಮಾತ್ರ ಊಟ, ಸಾಯಂಕಾಲ ಈಗ ಚಪಾತಿಯೋ ಅಥವಾ ಲೈಟ್ ಊಟ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಆದ್ರಿಂದ ಈ ಅಕ್ಕಿ ಖರ್ಚು ಕಮ್ಮಿ ಆಯಿತು.
ಹ್ಮ್ ಹ್ಮ್.
ಮತ್ತೆ ಇದನ್ನ ಮಾಡುವ ವ್ಯವಧಾನ ಯಾರ ಕೈಲೂ ಇಲ್ಲ.
ಇಲ್ಲ, ಕರೆಕ್ಟ್.
ವ್ಯವಧಾನ, ಪೇಷನ್ಸ್ ಅಂದ್ರೆ ಈಗ ಏನಂದ್ರೆ ನಾವು ಈಗ ಕಂಪ್ಯೂಟರ್ ಹಿಡ್ಕೊಂಡ ಈ ಎಲ್ಲ ದೇಶನ ಕಾಣತ್ತಲ್ಲ, ಆ ರೀತಿ ಪರಿಸ್ಥಿತಿ ಬಪ್ಪ ಹೋಗಿ ಇದೆಲ್ಲ ನಶಿಸಿ ಹೋಗ್ತಾ ಇದ್ದದ್ದು.
ಪೇಷನ್ಸ್. ಹ್ಮ್ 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 ಹ್ಮ್. ಓಹೋ ಹೋ.
ಮತ್ತೆ ಇದರಲ್ಲೇ ಈಗಲಿನ ಫುಡ್ ತಿಂದವರಿಗೆ ಇದ್ರ ಧೂಳು ಆಗೋದಿಲ್ಲ, ಭತ್ತದ ಧೂಳು ಎಲರ್ಜಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಹೋ ಹೋ. ಹ್ಮ್.
ನಮಗೆಲ್ಲ ಮುಂಚೆ ಅದ್ರಾಗೆ ಮುಳ್ಕೊಂಡಿದ್ದದ್ದ, ಹಂಗಪ್ಪ ಎಂತ ಆಗ್ತಿಲ್ಲ, ಯಾವ ಎಲರ್ಜಿಯೂ ಇಲ್ಲ.
ಹ್ಮ್ ಹ್ಮ್. ಯಾವ ಅಲರ್ಜಿಯೂ ಇಲ್ಲ.
ಮತ್ತೆ ನಮಗೆ ಆರೋಗ್ಯದ ಮಟ್ಟಿಗೆ ಇದೆಲ್ಲ ಬಹಳ ಕೃಷಿ ಕೆಲಸ ಒಂಥರ ಪೂರಕ ಆರೋಗ್ಯ.
Correct correct.
ಹ್ಮ್ ಅದರಲ್ಲಿರುವ ಗಾಳಿ, ಗಾಳಿಲೇ ಎಲ್ಲ ಈಗ ಬಾಕಿ ನೀವು ಎಲ್ಲಿ ಹೋದ್ರು ಐವತ್ತು ಪರ್ಸೆಂಟ್ ಗಾಳಿ ಆಮ್ಲಜನಕ, ಐವತ್ತು ಪರ್ಸೆಂಟ್ ಇಂಗಾಲ ಡೈಆಕ್ಸೈಡ್ ಐತಲ್ಲ.
ಹ್ಮ್ ಹ್ಮ್.
ಇದ್ರಲ್ಲಿ ಸಾಧಾರಣ ಎಂಬತ್ತು ಪರ್ಸೆಂಟ್ ಆಮ್ಲಜನಕ, ಇಪ್ಪತ್ತು ಪರ್ಸೆಂಟ್ ಇಂಗಾಲ ಡೈಆಕ್ಸೈಡ್ ಇದರಲ್ಲಿ.
ಹ್ಮ್ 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 ಹ್ಮ್.
ಮತ್ತು ಇದನ್ನು ಮಾಡುವ ಕಲೆಯೂ ಬಹಳ ನಶಿಸಿ ಹೋಗ್ತಾ ಇತ್ತು.
ಹ್ಮ್ ಹ್ಮ್.
ಸಾಧಾರಣ ಮೂವತ್ತ ಮೂವತ್ತೈದು ವರ್ಷದ ಹಿಂದೆ ಎಲ್ಲರ ಮನೆಯಲ್ಲೂ ಇದ್ದಿತ್ತು, ಇದನ್ನು ಮಾಡ್ತಿದ್ರು.
ಹ್ಮ್ ಹ್ಮ್.
ಈಗ ಎಲ್ಲ ಆ, ನಾವು ಬಹಳ ಮುಂದುವರಿಕ್ ಹೋಗಿ ಇದು ಇದು ಕೊಯ್ದ್ರೆ ಬ ಹೋಯ್ತು, ಮಿಲ್ಲಿಗೆ ಹೋಯ್ತು. ಮುಂಚೆ ಜನರ ಮುಖಾಂತರ ಆತಿತ್ತು, ಈಗ ಎಲ್ಲ ಮೆಷಿನರಿ ಸ್ಟಾರ್ಟ್ ಆಯಿತು. ಆದ್ರಿಂದ ಅದನ್ನು ಇಡೋಕ್ಕೂ ಕಷ್ಟ ಆ ಭತ್ತನ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.